ನಮಸ್ಕಾರ ವೀಕ್ಷಕರೇ. ಸೊ ಮರಿಯಪ್ಪ ಅವರು ಈಗ ಪ್ರೆಸೆಂಟ್ ಊರಲ್ಲಿಲ್ಲ, ಊರಿಂದ ಹೊರಗಿದ್ದಾರೆ. ಅದರ ಬಗ್ಗೆ ಮಾತಾಡ್ತಾಯಿದ್ರು ಲಾಸ್ಟ್ ಎಪಿಸೋಡಲ್ಲಿ. ಸೊ ಈಗ ನೀವು ಊರಿಗೆ ಹೋಗೋಕ್ಕೆ ಈಗ ರೆಡಿ ಇದ್ದೀರಾ, ಬಟ್ ಈಗ ನೀವು ಯಾಕೆ ನೀವು ಹೊರಗಡೆ ಬಂದ್ರಿ ಫಸ್ಟು ಊರಲ್ಲಿದ್ದವರು?
ನಾನು ಊರಲ್ಲಿದ್ದಾಗ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ಬಾ ಅಂತ ಕೇಳಿದ್ರು. ದೇವಸ್ಥಾನ ಹತ್ರಕ್ಕೆ ಬಂದುಬಿಡು ಅಂತ ಕೇಳಿದ್ರು. ನಾನು ಅಪ್ಪ ಇಲ್ಲಿ ಬಚ್ಚರ ಮನೆ ಇಲ್ಲ, ಬಾತ್ರೂಮ್ ಇಲ್ಲ, ಹೆಂಗೆ ಬಂದು ಇಲ್ಲಿರೋದು ಅಂತ ಕೇಳಿದೆ. ಮನೆಯಲ್ಲೇ ಫಿಟ್ಟಿಂಗ್ ಬಂದುಬಿಡ್ತು, ಅಲ್ಲೇ ಗಲಾಟೆ. ಆಮೇಲೆ ಯಾಕೋ ನಂಗೆ ಮನ್ಸು ಬೇಜಾರಾಯಿತು, ದೇವಸ್ಥಾನ ಹತ್ರಕ್ಕೆ ಬಂದೆ. ದೇವಸ್ಥಾನ ಸುತ್ತು ಹಿಂಗೆ ಬಂದು ನೋಡಿ ಇಲ್ಲಿ ಕಲ್ಲುಗಳವಲ್ಲ, 2 ದಿವಸ ಬಚ್ಚಲ ಮನೆ ನಿಲೆತ್ಕೊ, ಆಮೇಲೆ ಕಟ್ಕೊಳ್ಳೋಣ ಅಂಥೇಳಿ ಈ ಸೈಡು ಉತ್ತರ ದಿಕ್ಕು ಒಂದು ಮನೆ ಐತೆ, ಆ ಮನೆ ಹತ್ರ ಬಾತ್ರೂಮ್ಗಳು ಕೊಡಿಸು ಅಂತ ಹೇಳ್ಯವ್ರು. ತಿರ್ಗಿ ಅಲ್ಲಿ ಕಾಲೇಜಲ್ಲಿ ನಾನು ಸೆಕ್ಯೂರಿಟಿ ಕೆಲಸಕ್ಕಾಗಿ ಕಾಲೇಜಿಗೆ ಬರಬೇಕು. North university Chitravati college Chikkaballapur, ಇಲ್ಲಿ ಕೆಲ್ಸಕ್ಕೆ ಬರಬೇಕು. ಆ ವರ್ಷದಲ್ಲಿ ಫಂಕ್ಷನ್ ಇತ್ತು, 2 ದಿವಸ ಫಂಕ್ಷನ್ ಇತ್ತು. ಗ್ರ್ಯಾಂಡಾಗಿ ಮಾಡ್ತಾಯಿರೋದು ಫಂಕ್ಷನ್ನ ಯೂನಿವರ್ಸಿಟಿನಲ್ಲಿ ಮಾಡಬೇಕಾಗಿದ್ದು ಇಲ್ಲಿ ಮಾಡ್ತಾಯಿದ್ರು. ನಾನೇನು ಇಲ್ಲಿದ್ದರೆ ನಾನು ಬರೋಕ್ಕನ್ನ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಇರ್ತದೆ, ಇನ್ನು ಇವರಿಬ್ಬರು ಇನ್ನೇನು ಅಷ್ಟೇ, ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಇರ್ತದೆ. ನಾನೇನು ಮಾಡಿದ್ನೆ, ಬಟ್ಟೆ ಬರೆಯಲ್ಲಿ ಎತ್ಕೊಂಬಂದು ಕಾಲೇಜಿಗೆ ಇಕ್ಕೊಂಡೆ. ಅಲ್ಲೇನೇನು ಇದ್ದರೆ ATM card ಅದು ಇದು ಎತ್ಕೊಂಡೋಗ್ಬಿಡ್ತಾರೆ ಅಂತೇಳ್ಬಿಟ್ಟು ಎತ್ಕೊಂಡು ಬಂದುಬಿಟ್ಟು. ಆಮೇಲೆ ಬೆಳಗ್ಗೆ ಸಾಯಂಕಾಲ 3 ಟೈಮ್ ಹೋಗಿ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಹೋಗಿ ಪೂಜೆ ಮಾಡ್ಕೊಂಬರೇನೆ. ಬೆಳಗ್ಗೆ ಸಾಯಂಕಾಲ ಕಾಲೇಜಲ್ಲೇ ಮಾಡ್ತಾಯಿದ್ದೆ ಧ್ಯಾನ. 10 ಗಂಟೆಗೆ ಹೋಗಿ 10 ಗಂಟೆ 1 ಗಂಟೆ ಒಳಗಡೆ 5 ನಿಮಿಷ ಆದರೂ ಕೈಕಾಲು ಮಗ್ ತೊಳೆದು ಈ ಬಟ್ಟೆ ಹಾಕ್ಕೊಂಡು 5 ನಿಮಿಷ ಆದರೂ ಅಲ್ಲಿ ಕುತ್ಕೊಬೇಕಲ್ಲಿ ಕುತ್ಕೊಂಡು ಧ್ಯಾನ ಮಾಡಬೇಕು.
ಏನು ಧ್ಯಾನ ಮಾಡ್ತೀರಾ?
ಶ್ರೀ ವೆಂಕಟರಮಣ ಸ್ವಾಮಿಯೇ ನಮಗ.
ಅದೇ ಒಂದೇ ಮಂತ್ರ?
ಇಲ್ಲ, ಮುಕ್ಕೋಟಿ ದೇವತೆಗಳ ಹೆಸರುಗಳು ಹೇಳ್ಕೊಂಡು ಧ್ಯಾನ ಮಾಡ್ತಾ ಇರ್ತೀನಿ. ಮುಕ್ಕೋಟಿ ದೇವತೆಗಳು ಇರಬೇಕಲ್ಲ. ಆಮೇಲೆ 3 ಸತಿ ಎರಡನೇ ದಿವಸ ಹೋಗ್ತೀನಿ, ಈ ಬಟ್ಟೆಗಳನ್ನೇ ತಿಪ್ಪಕ್ಕೆ ಹಾಕ್ಬಿಟ್ಟಿದ್ದು.
ಯಾರು
ಯಾರು ಹಾಕಿದ್ರು ಏನೋ, ಸ್ವಾಮಿನೇ ಹಾಕ್ಸಿರೋದು, ಇನ್ಯಾರು? ಯಾಕಂದ್ರೆ ಊರಿನಿಂದ ಆಚೆ ಇರಬೇಕಲ್ಲ.
ಹ್ಞೂ ಹ್ಞೂ
ಹೇಳಿದ್ರೆ ಬರಲ್ಲ,
ಹ್ಞೂ
ಹೇಳಿದ್ರೆ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಅದು ಜನಗಳ ಕೈಯಲ್ಲಿ ಈ ಥರ ಮಾಡಿಸಿದ್ದಾರೆ. ಅದು ನಂಗೂ ಒಂದು 2 ತಿಂಗಳಿಂದ ಗೋಚರ ಆಗ್ತಾೈತೆ.
ಹ್ಞೂ
ಹೇಳಿದ್ರೆ ಮಾಡ ಇರಲ್ಲಲ್ಲ, ಓ ಅಷ್ಟು ದಿನ ಯಾರು ಇರ್ತಾರ ಅಂತಾಳೆ. ಇವಾಗ ಸ್ವಾಮಿ ಊರಾಗ ಬಾ ಅಂತೇಳಿ ನಾನು ಬಂದಿದ್ದೀನಿ. ಯಾವುದೋ ಬಿಲ್ಡಿಂಗ್ ಹತ್ರಕ್ಕೆ ಬಂದೆ, ನಮ್ಮ ಬಿಲ್ಡಿಂಗ್ ಹತ್ರಕ್ಕೆ ಬಾ ಅಂತ ಕೇಳಿದ್ದಾರೆ. ಕ್ಲಿಯರ್ಗ ನಂಗೆ ಯಾವ ಬಿಲ್ಡಿಂಗನ್ನು ಅಷ್ಟೊತ್ತಿಗೆ ಇದ್ವಿ.
ಎಚ್ಚರಿಕೆ ಆಗೋಯ್ತು.
ಎಚ್ಚರಿಕೆ ಆದಮೇಲೆ ನೀನು 100 ಸತಿ ಮಲಕ ಬರಲ್ಲ, ಮುಗೀತಷ್ಟೆ.
ಹ್ಞೂ, ಮುಗೀತಷ್ಟೆ, ಹ್ಞೂ. <laughs> ಸೊ ನೆಕ್ಸ್ಟ್ ತಿರ್ಗಾ ಬರ್ಬೋದು.
ಡೈಲಿ ಬರ್ತಾರೆ, ಒಂದೇ ರೀತಿ ಇರಲ್ಲ. ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ.
ನಿಮ್ಗೆ ಹೌದು, ಯಾವ ರೂಪದಲ್ಲಿ ಅವರು ದರ್ಶನ ಕೊಡ್ತಾರೆ?
101 ರೂಪ, ಅವು ಇಂಥ ರೂಪದಲ್ಲೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ ನಾನು. 101 ರೂಪ ಬರ್ತಾರೆ.
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇವರೇ ಅವರು ಅಂತ? ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ನಾನೇ ಅಂತ?
ಸ್ವಾಮಿನೇ ಹೇಳ್ತಾರೆ.
ಹ್ಞೂ ಹ್ಞೂ
ಅವು kalagnana ತಿಳಿಸ್ತಾರಲ್ಲ, ಮೊದಲಿನಿಂದ ಯಾರು kalagnana ತಿಳಿಸ್ತಾ ಇದ್ರು?
ಹ್ಞೂ ಅವರೇ.
ಹ್ಞೂ ಹ್ಞೂ
ಹಂಗಾಗಿ ಗೊತ್ತಾಗುತ್ತೆ ನಿಮಗೆ. ಹ್ಞೂ. ಸೊ ಈಗ ಮುಖ್ಯವಾಗಿ ನಮ್ಮ ವೀಕ್ಷಕರಿಗೆ ನೀವು ಬಂದು ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಕೂತಿರೋದ್ರಿಂದ ಏನು ಹೇಳಬೇಕು ಅಂತ ನೀವು ಫುಲ್ ಒಂದು ಇಷ್ಟು ವಿಚಾರ ನಾನು ಹೇಳಲೇಬೇಕು ಅಂತ ಏನೈತೆ ಅದನ್ನು ತಿಳಿಸಿ ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ.
ಹ್ಞೂ ವೀಕ್ಷಕರೇ, ನಾನು ಹೇಳ್ತಾ ಇರೋದೆಲ್ಲ ಸತ್ಯ, ಯಾರು ಮೋಸ ಹೋಗಬೇಡಿ. ನಾನು ಇದುವರೆಗೂ ಫೇಸ್ಬುಕ್ಕಲ್ಲಿ ಬರೆದು kalagnana ತಿಳಿಸ್ತಾ ಇದ್ದೆ. ನಾನು ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. Swadesh Media ಸಹ ಬಂದಿದ್ದೀನಿ. ಯಾಕಂದರೆ ಅವ್ರಿಗೂ ಗೊತ್ತಾಗಲಿ ಸತ್ಯಾಂಶ ಏನೋ ಅನ್ನೋದು ಅವ್ರಿಗೂ ಗೊತ್ತಾಗಲಿ ಅಂಥೇಳಿ ಇಲ್ಲಿವರೆಗೂ ಬಂದಿದ್ದೀನಿ. ನವಂಬರ್ 2ನೇ ತಾರೀಕಿನಿಂದ ಗ್ರಹಗಳು ಉಲ್ಟಾಪಲ್ಟ, ಯಾವ ಮನೆಯಲ್ಲೂ ಸಹ 5 ನಿಮಿಷ ಸಹ ಇರಲ್ಲ. ಅತ್ಯಂತ ಜಾಗ್ರತೆ ವಹಿಸಬೇಕು. ಬೊಟ್ಟಿಕ್ಸ್ಕೊಳೋ ಬೊಟ್ಟು ತಿಲಕ ಇಕ್ಸ್ಕೊಂಡ್ಮೇಲೆ ಸರೋಗ್ತದೆ. ಯಾಕಂದರೆ ಇದು ವೀರ ಭೋಗವಸಂತರಾಯರೇ ಮಂತ್ರಿಸೋದ್ರಿಂದ ಸರೋಗ್ತದೆ. ಏಪ್ರಿಲ್ 15ನೇ ತಾರೀಕು ಒಳಗಡೆ ನೀವೆಲ್ಲೇ ಇರಲಿ ಸ್ವಂತ ಊರುಗಳು ಸೇರ್ಕೊಂಬಕು. ಏಪ್ರಿಲ್ 15ನೇ ತಾರೀಕಿನಿಂದ ಒರಿಜಿನಲ್ ಕೊರೋನಾ ಬರ್ತದೆ. ಇದಕ್ಕೆ ಯಾವುದೇ ರೀತಿ ತಲೆನೋವಾಗಲಿ, ಜ್ವರ ಆಗಲಿ, ನೆಗಡಿ ಆಗಲಿ ಬರಲ್ಲ. ವಾಕಿರಿಕೆ ಆಗ್ತದೆ, ಗಂಟ್ಲು ನೋವು ಬರ್ತದೆ, ವಾಮಿಟ್ ಆಗ್ತದೆ. ಇದ್ರ ಪ್ರಭಾವ 5 ನಿಮಿಷ ಅಷ್ಟೇ, ಅದ್ರ ಮೇಲೆ ಇರಲ್ಲ. ಇದು ಅತ್ಯಂತ ಜಾಗ್ರತೆ ಇರಬೇಕು. ನವಂಬರ್ 2ನೇ ತಾರೀಕಿನಿಂದ ಹಿಡಿದು ನವಂಬರ್ ಮುಂದಿನ ವರ್ಷ ನವಂಬರ್ 2ನೇ ತಾರೀಕುವರೆಗೂ ಅತ್ಯಂತ ಜಾಗೃತವಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ. ಇದು ಹೆಣ್ಮಕ್ಳು, ಗಂಡು ಮಕ್ಕಳು, ಸಣ್ಣ ಮಕ್ಕಳು, ದೊಡ್ಡವ್ರಿಗೆ ಎಲ್ಲರಿಗೂ
ಹೆಣ್ಣು ಮಕ್ಕಳು, ಗಂಡು ಮಕ್ಕಳು. ತಿರುಪತಿ ವಿಷಯ, ಸ್ವಾಮಿ ನೀರಾಗಿ ಬಂದ ಮೇಲೆ 5 ವರ್ಷ ಇರೋ ಮಕ್ಕಳನ್ನ ಒಳಗಿರೋರ್ಕ ತೊಂದರೆ ಐತೆ.
ಅವ್ರಿಗೆ ತೊಂದರೆ ಐತೆ.
ಅವ್ರಿಗೆ ತೊಂದರೆ ಐತೆ. ಅವರು ಪ್ರತಿಯೊಬ್ಬರೂ ಬಂದು ತಿಲಕ ಇಕ್ಸ್ಕೊಂಡು ಮಂತ್ರ ಹಾಕ್ಸ್ಕೊಂಡು ಹೋಗ್ಬೇಕು.
ಹ್ಞೂ ಓಕೆ. ನಿಮ್ಮ ಹತ್ರನೇ ಬರಬೇಕಾ ತಿಳ್ಕ ಇಟ್ಕೊಳಕ್ಕೆ?
ಮರಸ್ನಳ್ಳಿಗೆ ಬರಬೇಕು.
ಇಲ್ಲ ಅವರೇ ಅವರೇ ತಿಳ್ಕ ಇಟ್ಕೊಂಡು ಇದು ಮಾಡ್ಕೊಳಕ್ಕಾಗಲ್ಲ.
ಇಲ್ಲ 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 ಇಲ್ಲ, ತಿರ್ಗಾ ಸ್ವಾಮಿ ನೀರಾಗಿ ಬಂದಮೇಲೆ ಪ್ರತಿಯೊಂದು ಊರಲ್ಲಿ ಅಷ್ಟೇ
ಹ್ಞೂ ಹ್ಞೂ
ದೇವಸ್ಥಾನಗಳದಾಗ ಪೂಜೆ ಮಾಡಿಸಿ ಭಜನೆ ಮಾಡಬೇಕು.
ಊರಲ್ಲಿ.
ಅವ್ರವ್ರ ಊರುಗಳಲ್ಲಿ ಪೂಜೆ ಮಾಡಿಸಿ ಭಜನೆ ಮಾಡಬೇಕು.
ಹ್ಞೂ
18 ದಿವಸ ಮಾಡಬೇಕು.
ಹ್ಞೂ ಇದೇನಕ್ಕೆ
ಇದು ಸ್ವಾಮಿ ನೀರಾಗಿ ಬಂದ ಮೇಲೆ ಪವರು ಇದು ಜಾಸ್ತಿ ಆಗ್ತದೆ.
ಅವ್ರಿಗೆ?
ತೊಂದರೆಗಳು ಇನ್ನೂ ಇದ್ದು ಜಾಸ್ತಿ ಆಗ್ತವೆ.
ಭಜನೆ ಬಂದು ವೆಂಕಟರಮಣ ಸ್ವಾಮಿಗಳ ಬಗ್ಗೆ ಭಜನೆ ಮಾಡೋದಾ?
ದೇವರುಗಳ ಬಗ್ಗೆ ನೀವು ಭಜನೆ ಮಾಡಿದ್ರೆ ಆಯಿತು.
ಯಾವ ದೇವರಾದರೂ ಸರಿ.
ಎಲ್ಲ ದೇವರುಗಳು ಮಹಾವಿಷ್ಣು ತಾನೆ.
ಹ್ಞೂ ಓಕೆ.
ಇದಕ್ಕೆ ಹರಳೆಣ್ಣೆ
ಹ್ಞೂ
ದೀಪನೇ ಹಚ್ಚಬೇಕು. ಅತ್ಯಂತ ಮುಖ್ಯವಾದಿದ್ದು
ಅಲ್ಲ, ಎಳ್ಳು ಇಲ್ಲ ಹರಳೆಣ್ಣೆನಾ ಎಳ್ಳೆಣ್ಣೆನಾ?
ಹರಳೆಣ್ಣೆ. ತಲೆ ನಾವು ತಲೆ ಕಿಕ್ಕೊಂತೀವಲ್ಲ, ಎಳ್ಳು ಎಳ್ಳು ಹರಳೆಣ್ಣೆ ಅಂತೇಳಿ, ಹರಳೆಣ್ಣೆ ಅದೇ ಹಾಕ್ಬೇಕು.
ಅಳ್ಳು. ಹಾಂ, ಹರಳೆಣ್ಣೆ. ಹಾಂ, ಅದರಲ್ಲಿ ದೀಪ ಹಚ್ಚೋದಾ?
ಅದರಲ್ಲೇ ದೀಪ ಹಚ್ಚಬೇಕು.
ಓಕೆ.
ಶ್ರೇಷ್ಠವಾದ ಸ್ವಾಮಿಗೆ ಇಷ್ಟವಾದ ಹರಳೆಣ್ಣೆ
ಹ್ಞೂ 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 ಸೊ ಅದೇ ಶ್ರೇಷ್ಠವಾದ್ದು.
ಅದೇ ಶ್ರೇಷ್ಠ. 30 kg ತಂದಿದ್ದೀನಿ ನಾನು.
ಹ್ಞೂ ಹಚ್ಚಿದ್ರಾ?
ಎಲ್ಲೇ ಮಾಡೋಕ್ಕೆ ಬಿಟ್ಟರೆ ಅಲ್ಲ,
<laughs> ಸೊ ಈ ದೀಪ ಮನೆಯಲ್ಲೇ ಹಚ್ಬೋದಾ ಇಲ್ಲ ಎಲ್ಲಿ ಹಚ್ಚೋದು?
ದೇವಸ್ಥಾನದಾಗ
ಮನೆಗಳಾಗ ಹಚ್ಚಬಾರ್ದಾ?
ಮನೆಗೂ ಹಚ್ಬೋದು.
ಹ್ಞೂ
ಸ್ಮೆಲ್ಲು ಬರ್ತದೆ.
ಹ್ಞೂ
ಕೆಲವರು ಸ್ವಾಮಿ ಏನು ಪದಾರ್ಥ ಇಕ್ಕಣ ಅಂತ ಯೋಚನೆ ಮಾಡ್ತಾಯಿರ್ತಾರೆ.
ಹ್ಞೂ
ಐಸ್ ಕ್ರೀಮ್ ಇಕ್ಬೋದು.
ಐಸ್ ಕ್ರೀಮ್, ನಾವು ತಿನ್ನೋ ice cream.
Ice cream, ಆಮೇಲೆ ಸೋರೆಕಾಯಿ ಪಲ್ಯ,
Okay. ಸೋರೆಕಾಯಿ ಪಲ್ಯ. ಹ್ಞೂ
ಬೊಂಬೆ ಮಿಠಾಯಿ, ಈ ಪದಾರ್ಥಗಳು ಇಕ್ಬೋದು.
ಹ್ಞೂ ಇಡ್ಬೋದಾ?
ಹಾಂ, ಇಡ್ಬೋದು.
ಹಾಂ ಹಾಂ, ಕೇಳಿದ್ದಾರೆ.
ನನ್ಗೆ ಸೋರೆಕಾಯಿ ಪಲ್ಯ ನಂಗೆ ಇಷ್ಟ ಮಾಡ್ಸಪ್ಪ ಅಂತ ಕೇಳಿದ್ರು.
ಹ್ಞೂ
ನಾನು ಅದೇ ಮನೆಯವ್ರಿಗೆ ಕೇಳಿದ್ದೆ, ಮಾಡಿಕೊಡಿಲ್ಲ.
ಮಾಡಿಲ್ಲ ಅವರು. ಹ್ಞೂ ಸೊ ಇನ್ನು ಬೇರೆ ಏನೆಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ?
ಇನ್ನು ಅತ್ಯಂತ ಭಾರಿಗಳು ತಿಳಿಸಿದರೆ ಜಲಪ್ರಳಯ ಆಗೋದು,
ಹ್ಞೂ
ಕರ್ನಾಟಕ ಹತ್ರನೇ ಪ್ರಳಯ ಹುಟ್ಟೋದು.
ಹ್ಞೂ ಎಲ್ಲಿ?
ಈ ಕಡೆ ಉತ್ತರ ಉಡುಪಿ
ಹಾಂ ಹಾಂ, ಆಲ್ರೆಡಿ ಆಯ್ತಲ್ಲ ಮೊನ್ನೆ.
ಅದಲ್ಲ, ಪ್ರಳಯ ಹುಟ್ಟಿದ್ರೆ ಬಿಲ್ಡಿಂಗು
ಹ್ಞೂ
ಎಳ್ಕೊಂಡು ಹೋಗ್ಬಿಡ್ತದೆ.
ಹೌದಾ?
ಓ,
ಹ್ಞೂ
ಈಗ ಅಮೇರಿಕದಲ್ಲಿ ಆಯ್ತಲ್ಲ, ಅದು ನಾನೇ ತಿಳಿಸಿದ್ದು.
ಹ್ಞೂ ಹ್ಞೂ ಹ್ಞೂ
150 ಕಿಲೋಮೀಟ್ರ್ನಿಂದ 300 ಕಿಲೋಮೀಟ್ರ್ ಒಳಗೆ ಗಾಳಿ ಬೀಸ್ತದೆ ಅಂಥೇಳಿ ಆಯ್ತಲ್ಲ.
ಹ್ಞೂ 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 ಹ್ಞೂ
ನೀರಿಗೆ ಬರಗಾಲ ಬರ್ತದೆ ಅಂತೇಳಿದ್ನೆ, ಆಯ್ತಲ್ಲ.
ಹ್ಞೂ ಹ್ಞೂ
ಭಯಂಕರವಾಗಿರ್ತದೆ ಇನ್ನು ಘಟನೆಗಳು. ಅತ್ಯಂತ ಜಾಗ್ರತೆಯಿಂದ ನಾವು ಮಾಡಿರೋ ತಪ್ಪಾಯ್ತಪ್ಪ, ನಮ್ಗೆ ಕ್ಷಮಿಸು ಅಂಥೇಳಿ ಒಳ್ಳೆಯ ಇದರಿಂದ ಬಂದರೆ ಬದಲಾವಣೆ ಆದರೆ ದೇವರು ಸುರಕ್ಷಿತ,
ಹ್ಞೂ ಹ್ಞೂ. ಸೊ ಈಗ ನಮ್ಮ ಜನಗಳು ಬಂದು ಈಗ ದೈವದ ಭಕ್ತಿ ಇದ್ದರೆ ಸೊ ಎಲ್ಲ ರಕ್ಷಣೆ ಆಗುತ್ತೆ.
ರಕ್ಷಣೆ ಆಗ್ತದೆ.
ಹ್ಞೂ. ವೀರಭೋಗ ವಸಂತರಾಯರು ಯಾವಾಗ ಬರ್ತಾರೆ?
ಇವಾಗ ಪ್ರೆಸೆಂಟ್ ಕೊಡಬೇಕು, ಬರ್ತೀನಿ ಬಿಲ್ಡಿಂಗ್ ಹತ್ರಕ್ಕೆ ಬಾ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವ ಬಿಲ್ಡಿಂಗ್ ಅನ್ನೋಷ್ಟೊತ್ತಿಗೆ ಎದ್ದುಬಿಟ್ನೆ.
ಹ್ಞೂ. ಗೊತ್ತಾಗಿಲ್ಲ ಅದು.
ಇವಾಗ ನಾನು ಊರಲ್ಲೇ ಇರಬೇಕು. ಊರಾಗ ಇರೋಕೆ ಮನೆಯಾಗಿನಿಂದ ನಾನು ಆಚೆಗೆ ಬಂದುಬಿಟ್ಟಿದ್ದೀನಿ.
ಹ್ಞೂ
ನಾನು ಯಾರಿಗೂ ನಾನು ತಲೆ ಬಗ್ಸೋಕೆ ಹೋಗಲ್ಲ.
ಹ್ಞೂ
ಯಾಕಂದರೆ ನನ್ನ ತಪ್ಪಿದ್ರೆ ನಾನು ತಲೆ ಬಗ್ಸ್ತೀನಿ,
ಹ್ಞೂ
ನಾನು ತಲೆ ಬಗ್ಸೋಕೆ ಹೋಗಲ್ಲ.
ಹ್ಞೂ
ದೇವರು ಯಾವತ್ತು ಬಾ ಅಂದರೆ ಅವತ್ತು ಬರ್ತೀನಿ.
ಹ್ಞೂ
ಹೇಳಿದ್ದೀನಿ, ನಾನು ಹೇಳ್ಬೇಕಾದ್ರೆ ಅದು ಹೇಳಿದ್ದೀನಿ.
ಹ್ಞೂ
ಅವ್ರು ಕೊಡಿಲ್ಲ, ಅವರು ಅನುಭವಿಸ್ತಾರೆ.
ಹ್ಞೂ
ಮೊನ್ನೆ ಒಂದು ಸರಿ ಶಾಕ್ ಆಗೈತೆ ಅವ್ರಿಗೆ, ಆದ್ರೂ ಅವ್ರದ್ದು ಅರ್ಥ ಮಾಡ್ಕೊತಾ ಇಲ್ಲ.
ಹ್ಞೂ. ಓಕೆ. ಸೊ ಈಗ ನೆಕ್ಸ್ಟ್ ಈಗ ನಮ್ಮ ಕರ್ನಾಟಕದ್ದು ಹಂಪಿ ಬಂದು ರಾಜಧಾನಿ ಆಗುತ್ತೆ. ಹಂಪಿ ಹಂಪಿ ಅಂತ.
5 ರಾಜ್ಯಗಳು ನನಗೆ,
ಹಾಂ.
ಕರ್ನಾಟಕ, ಆಂಧ್ರ, ತೆಲಂಗಾಣ, ಒಡಿಶಾ, ಛತ್ತೀಸ್ಗಢ, ಇಷ್ಟು ರಾಜ್ಯಗಳು ನನ್ನ ಇದ್ರಿಗೆ ಬಂದಿದೆ.
ಏನು ಧರ್ಮ ಪ್ರಚಾರ ಮಾಡೋದಕ್ಕೆ?
ರಾಜಭಾರ ಮಾಡೋದಕ್ಕೆ.
ಹ್ಞೂ. ರಾಜಭಾರ ಅಂದರೆ?
ಮುಂದೆ ನಡೆಯೋದೆಲ್ಲ ರಾಜ್ಯಗಳ ರಾಜಭಾರನೇ.
ಹ್ಞೂ. ಸೊ ಅದಕ್ಕೆ ನಿಮ್ಗನ್ನ ಸೂಚನೆ ಕೊಟ್ಟಿದ್ದಾರೆ ನಿಮಗೆ?
ನಾನೇ ನೇಮಕ ಮಾಡೋದು 5 ರಾಜ್ಯಗಳಿಗೂ ಮುಖ್ಯಮಂತ್ರಿಗಳು ನೇಮಕ ಮಾಡೋದು ನಾನೇ.
ಸೊ ಆ ಥರ ಹೇಳಿದ್ದಾರೆ. ಇದು ಕನಸಲ್ಲಿ ಹೇಳಿರೋದಾ?
ಇವಾಗ ಕರ್ನಾಟಕ ಆಂಧ್ರನಾಗ ಚಂದ್ರಬಾಬು ನಾಯ್ಡು ಇದ್ದಾರಲ್ಲ, ತೆಲಂಗಾಣಕ್ಕೂ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಮುಂದೆ.
ಹ್ಞೂ ಹ್ಞೂ. ಹೌದಾ? ಸೊ ಈಗ ಇತ್ತೀಚೆಗೆ ತಾನೇ ಅವೆರಡು ಡಿವೈಡ್ ಆಯಿತು.
ಡಿವೈಡ್ ಆಗಿರೋದು
ಹಾಂ, ಮತ್ತು ವಾಪಸ್ ಒಂದಾಗ್ತವ?
ಈ ಎರಡು ರಾಷ್ಟ್ರಗಳಿಗೂ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ.
ಮುಖ್ಯಮಂತ್ರಿ. ಹ್ಞೂ ಹ್ಞೂ ಹ್ಞೂ
ಆದರೂ ಹೇಳೋಕ್ಕಾಗಲ್ಲ, ಎರಡೂ ಒಂದಾದ್ರೂ ಒಂದು ಆಗಲೇಬೇಕು,
ಹ್ಞೂ
ಇಲ್ಲಾಂದರೆ ಹಂಗೆ ಇದ್ದರೂ ಪರವಾಗಿಲ್ಲ.
ಹ್ಞೂ
2030ಕ್ಕೆ
ಹ್ಞೂ
ಇವಾಗ ಯಾರು ಜೂನಿಯರ್ NTR ಅಂತ ಇದ್ದಾರೋ ಅವರೇ ಮುಖ್ಯಮಂತ್ರಿ.
ಹ್ಞೂ ಹ್ಞೂ.
ಇದು ಬರೆದಿಟ್ಕೊಂಬಿಡಿ 30ಕ್ಕೆ.
2030ಕ್ಕೆ.
ಇವಾಗ ಆಂಧ್ರದಲ್ಲಿ ಏನು ಭೂಕಂಪ ಆಗಲಿ, ಅದು ಬಂದರು ಏನೇ ಆಗಲಿ, ಜಲಪ್ರಳಯ ಆಗಲಿ, ನಾನು ಹೋಗಿ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ. ಏನಕ್ಕೆ ಪೂಜೆ ಮಾಡೋದು
ಮುಂದೆ ತಿರ್ಗಿ ಆಗ್ದಿರ
ಅಂದರೆ ಅದನ್ನು ನಿಲ್ಲಿಸೋದಕ್ಕೆ, ಶಾಂತಿ ಮಾಡೋದಕ್ಕೆ, ಶಾಂತಿ ಮಾಡೋದಕ್ಕೆ
ನಿಲ್ಲಿಸೋದಕ್ಕೆ, ಸ್ಟಾಪ್ ಶಾಂತ ಮಾಡೋದು. ಈ ಪೂಜೆ ಖರ್ಚೆಲ್ಲ ಜೂನಿಯರ್ NTR ಮಾಡಬೇಕು.
ಮಾಡ್ತಾರಾ?
ನಂಗೆ ಅವಕಾಶ ಸಿಗ್ತಾಯಿಲ್ಲ ಹೋಗಕ್ಕೆ, ಅವ್ರು ಮಾತಾಡಬೇಕು, ಸಿಗ್ತಾಯಿಲ್ಲ.
ಹ್ಞೂ
ಬಾಲಕೃಷ್ಣಗೆ ಫೋನ್ ಮಾಡಿದ್ರೆ ಒಂದೆರಡು ಸರಿ ಫೋನ್ ಮಾಡಿದ್ನೆ, ಎತ್ತಿಲ್ಲ.
ಹ್ಞೂ. ಅವ್ರ ನಂಬರ್ ಹೆಂಗೆ ಸಿಕ್ತು?
ಅದು ಚಿಕ್ಕಬಳ್ಳಾಪುರದಲ್ಲಿ ಅವ್ರ ಹೆಸರು ರಾಜ ಏನೋ ಇದು ಒಡವೆ ಅಂಗಡಿ ಇದೆ,
ಹ್ಞೂ ಹೇಳಿ.
ಅವ್ರನ್ನೋಗಿ ಕೇಳಿದೆ, ಕೊಟ್ಟರು.
ಹ್ಞೂ
ಒಂದೆರಡು ಸರಿ ಫೋನ್ ಮಾಡಿದೆ, ಎತ್ತಲಿಲ್ಲ. ನೋಡೋಣ ಮುಂದೆ ದೇವರು ಯಾವ ರೀತಿ ದಾರಿ ತೋರಿಸ್ತಾನೋ ಆ ದಾರಿಯಿಂದ ಹೋಗೋಣ ಅಂತೇಳಿ ಕಾದಿರೋದು.
ಹ್ಞೂ ಓಕೆ, ಸರಿ. ನಮ್ಮ ಚಿಕ್ಕಬಳ್ಳಾಪುರ, ನಮ್ಮ ಬೆಂಗಳೂರು, ನಮ್ಮ ಸುತ್ತಮುತ್ತ ಇವಾಗಿರೋ ನಮ್ಮ ಕರ್ನಾಟಕ ಖಾಲಿ ಆಗುತ್ತಾ?
ಬೆಂಗಳೂರು ಖಾಲಿ ಆಗಬೇಕು, ಬೆಂಗಳೂರು ಖಾಲಿ ಮಾಡಲೇಬೇಕು.
ಎಲ್ಲಿ ಹೋಗಬೇಕು ಖಾಲಿ ಮಾಡಿ?
ಸಂತೂರುಗಳು ಕೊಳ್ಟೋಗ್ಬೇಕು.
ಬೆಂಗಳೂರಲ್ಲಿರೋರು?
ಬೆಂಗಳೂರಲ್ಲಿರೋರು ಬೆಂಗಳೂರೇ, ಹಳ್ಳಿಗಳಿಂದ ಹೋಗಿರ್ತಾರಲ್ಲ ಅವರೆಲ್ಲ ಖಾಲಿ ಮಾಡ್ಕೊಂಡು ಸ್ವಂತ ಊರುಗಳಿಗೆ ಬಂದ್ಬಿಡ್ಬೇಕು.
ಹಾಂ. ಹ್ಞೂ. ಅಲ್ಲ, ಈಗ ಬೆಂಗಳೂರು ತುಂಬ ಬೆಳೆದೈತೆ.
ಮುಕ್ಕೋಟಿ ದೇವತೆಗಳ ರಕ್ಷಣೆ ಕಾರ್ಯ ಮಾಡೋದು ನನ್ನ ಮುಖಾಂತರನೇ ಮಾಡಬೇಕು.
ಹ್ಞೂ
ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಂದು ಬ್ಯಾನರ್ ಬಂದು 400 ರೂಪಾಯಿ ಆಗ್ತದೆ. 1 ಲಕ್ಷ ಬ್ಯಾನರ್ ಹಾಕು ಅಂತ ಹೇಳ್ಯವ್ರೆ, ಹತ್ತಾದ್ರೆ 4 ಕೋಟಿ ಆಗ್ತದೆ.
ಹ್ಞೂ.
ಎಲ್ಕೋಗ್ಲೆ?
ನಿಮ್ದು ಆಸ್ತಿ ಏನೋ ಇದೆಯಾ?
ಏನೂ ಇಲ್ಲ, 1 ರೂಪಾಯಿ.
ಜಮೀನಿದ್ರೆ ಮಾರಿಬಿಟ್ಟು ಅಂತ.
ಇವಾಗ ಕೆಲಸನೂ ಬಿಟ್ಬಿಟ್ಟಿದ್ದೀನಿ. 13,500 ಬಂತು. ನೀನು ಸಿದ್ಧವಾಗಿರಪ್ಪ ಸ್ವಾಮಿ, ನಾನು ಬರ್ತೀನಿ ಅಂತೇಳಿ ಹೇಳಿದರು.
ಹಾಂ,
ಆ ಕೆಲ್ಸಕ್ಕೂ ರಾಜೀನಾಮೆ ಕೊಟ್ಬಿಟ್ಟಿದ್ದೀನಿ.
ಓಕೆ. ಈಗ ಸಂಪಾದನೆ ಜೀವನಕ್ಕೆ?
ಮುಂದೆ ಸ್ವಾಮಿನೇ ತೋರಿಸ್ಬೇಕು ನಂಗೆ.
ಮಕ್ಕಳು?
ಇಲ್ಲ ಇಲ್ಲ, ಸ್ವಾಮಿನೇ ನಂಗೆ.
ಹ್ಞೂ. ಮದುವೆ ಆಗಿದ್ದೀರಾ ನೀವು?
ಫಸ್ಟ್ ಅದು ಆಗಿತ್ತು, ಅದು ಡೂಪ್ಲಿಕೇಟು, ಮೋಸ ಮಾಡಿಬಿಟ್ರು.
ಹ್ಞೂ ಹ್ಞೂ.
ಇವಾಗ ಅವ್ರು ಅನುಭವಿಸ್ತಾರೆ ಮುಂದೆ ಅಷ್ಟೇ.
ಅಂದರೆ ನಿಮ್ಗೀಗ ನೀವು ಒಂಟಿಯಾಗಿರೋದು.
ಒಂಟಿಯಾಗಿರೋದು. ತಾಯಿ ಅವಳೆ, ತಮ್ಮನವ್ರಿಬ್ಬರವ್ರೆ, ಅಕ್ಕ ತಂಗಿಯರವ್ರೆ, ಇವ್ರ್ಯಾರು ನನ್ನ ನೋಡಲ್ಲ. ನೆಂಟರಾಗಲಿ ಇವ್ರು ಯಾರೂ ನನ್ನ ನೋಡಲ್ಲ.
ನಿಮ್ಗಿವಾಗ ಊಟಕ್ಕೆ ಎಲ್ಲ?
ಹೋಟ್ಲೊಂದು ಐತೆ, ಇದು ಚೆನ್ನಾಗಿ ನಡೀತದೆ, ಮಧು ಹೋಟ್ಲ್ ಅಂತೇಳಿ. ಅವ್ರ ಹೋಟ್ಲಿದ್ದಾಗ ನಂಗೆ ಏನು ತಲೆನೋವು ತೊಂದರೆ ಆಗಲ್ಲ.
ಊಟಕ್ಕೇನು ತೊಂದರೆ
ಅವ್ರೇನೋ ರಜೆ ಹಾಕ್ಬಿಟ್ರೆ 300 ರೂಪಾಯಿ ಬೇಕಾಗ್ತದೆ ಹೊರ್ಗಡೆ.
ಹೊರಗಡೆ. ಸೊ ಅಲ್ಲಿಗೆ ರೇಟ್ ಕಮ್ಮಿ, ಇಲ್ಲಿ ಜಾಸ್ತಿ ಬೇರೆ ಕಡೆ.
ಹ್ಞೂ, ಅಲ್ಲಿ ಪಕ್ಕದಲ್ಲೇ ಇರ್ತೀನಲ್ಲ, 40 ರೂಪಾಯಿ. ನಾನು ಏನು ತಿಂದೆಂದು ಅಂತಲೂ ಕೇಳಲ್ಲ ಅವರು. ನಾನು ಅಲ್ಲಿಗೂ ಸ್ವಾಮಿ ಕೇಳಿದರು, ಒಂದು 5 ತಿಂಗಳು ಊಟ ಹಾಕ್ತಾನೆ ನಾನು ಕೇಳು ಮಧುನ ಅಂತೇಳಿ.
ಹ್ಞೂ ಹ್ಞೂ.
ಎಷ್ಟೋ ಸಲ ಇಷ್ಟನೇ ತಾರೀಕೆ ಸಂಬಳ ಹಾಕ್ತಾರೆ ಅಂತೇಳಿ ಹೇಳಿದರು.
ಸೇಮ್ ಆ ಟೈಮ್ಗೆ ಸಂಬಳ ಬಂದೈತೆ.
ಹ್ಞೂ, ಆ ಟೈಮ್ಗೆ ಸಂಬಳ ಹಾಕಿದ್ರು. ಹೋದ ವರ್ಷ 5,000 ಆಗೋವರೆಗೂ ಪೇಮೆಂಟ್ ಹಾಕಲ್ಲ ಅಂತ ಹೇಳಿದ್ನು.
ಹ್ಞೂ.
ಹೋಟ್ಲಲ್ಲಿ 5,000 ಆಗೋವರೆಗೂ ಪೇಮೆಂಟ್ ಹಾಕಲ್ಲ ಅಂತ ಹೇಳಿದರು. ನಾನು ಮದುಕ್ಕೆ ಹೋಗಿ ಹಂಗೆ ಹೇಳಿದೆ, 5,000 ಆಗೋವರೆಗೂ ಪೇಮೆಂಟ್ ಹಾಕಲ್ಲ ಅಂತಪ್ಪ ಅಂಥೇಳಿ. ಹಾಗೆ ಆಯಿತು.
<laughs> ಅಂದರೆ ಸಾಲ 5,000 ರೂಪಾಯಿ ಆಗಬೇಕಿಲ್ಲಿ ಊಟ ತಿಂದಿದ್ದು.
ಹ್ಞೂ, ಯಾಕೆ ಅಂದರೆ ಅಕ್ಟೋಬರ್ 2ನೇ ತಾರೀಕು ನಾನು ಹೋದ ವರ್ಷನ ನವಗ್ರಹಗಳು ಉಲ್ಟಾ ಪಲ್ಟಾ ಆತವೆ ಅಂತೇಳಿ ಏರ್ಪಾಟು ಮಾಡಿದ್ನೆ. ಇಡೀ ಪ್ರಪಂಚದಲ್ಲಿರೋರೆಲ್ಲ ಬಂದು ಬಟ್ಟಿಕ್ಸ್ಕೊಬೇಕಲ್ಲ,
ಹ್ಞೂ
ಅದು ಸುಮ್ಮನೆ ಆಗೋ ಕೆಲಸ ಅಲ್ಲ. ಅದರಿಂದ ಅವಾಗೇನು ಸ್ವಾಮಿ ಮಂತ್ರಿಸ್ಕೊಡೋಕೆ ರೆಡಿಗೆ ಇದ್ದರು.
ಹ್ಞೂ.
ಆವಾಗ ಯಾರೋ ತಲೆ ತಿನ್ನೋನು ಬಂದು ಕೆಡಿಸ್ಬಿಟ್ನು.
ಸೊ ಈಗ ನಿಮಗೆ ಓಕೆ, ಇವಾಗ ಇದೇನೋ ಆಯಿತು ಅಂದಾಗ ನೋಡೋಣ. ಇವಾಗ ನೀವು ಇಷ್ಟು ದಿವಸಕ್ಕೆ ನೀವು ಬರೆದಿರೋ ಒಂದು kalagnana ಎಲ್ಲಾದರೂ ಘಟನೆಗಳು ನಡೆದಿದ್ದಾವ? ನೀವು ಹೇಳಿರೋ ಘಟನೆಗಳಾಗಿದ್ದಾವ?
ಹೌದು, ನಾನು ಹೇಳ್ತಾ ಇರೋ ಘಟನೆಗಳೇ
ಅಲ್ಲ, ಮುಂದೆ ಆಗೋದು ನೋಡೋಣ. ಇದುವರೆಗೂ ಆಗಿದ್ದಾವ ಎಲ್ಲಾದರೂ ನೀವು ಹೇಳಿರೋದು ಆಗಿರೋದು?
ಆಗಿರೋದು ಇದ್ದಾವೆ. ನಾನು ಸಾಕ್ಷಿ ಸಮೇತ ನಾನು ಕೊಡ್ತೀನಿ.
ಯಾವುದು ಆಗಿದೆ? ಯಾವುದಾಗಿದೆ?
2020ರಲ್ಲಿ ಚೀನಾ ಭಾರತ ಯುದ್ಧಕ್ಕೆ ಮುಂದೆ ಹಿಂದೆ ತೊಳ್ಕೊಂಡು ಬದಲಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಭಾರತಕ್ಕೆ ಯುದ್ಧದ ಭೀತಿ ಇರುತ್ತೆ ಅಂತೇಳಿ ಹೇಳಿದ್ದೆ.
ಹ್ಞೂ ಹ್ಞೂ.
ಯುದ್ಧ ನಡುತ್ತಾ ಭಾರಿ ಬಿರುಗಾಳಿ ಬರ್ತದೆ ಅಂತೇಳಿ ಹೇಳಿದ್ದೆ.
ಇಲ್ಲ. ಹ್ಞೂ
ಎಲ್ಲೋ ಒಂದು ಜಾಗನಾಗ ಬಂದಿದೆ.
ಹ್ಞೂ. ಸೊ ನಿಮಗೆ ಪರ್ಟಿಕ್ಯುಲರ್ ಇಂಥ ಜಾಗ ಅಂತ ಗೊತ್ತಾಗಲ್ಲ, ಬಟ್ ಯಾವುದೋ ಕಾಣಿಸುತ್ತೆ.
ಒಂದು ನಿಮಿಷ ಹೇಳ್ಬೋದು.
ಹಾಂ.
ಭಾರಿ ದೊಡ್ಡ ರಥ ನೆಲದ ಮೇಲೆ ಬೀಳುತ್ತೆ ಅಂತೇಳಿ ನಾ ಹೇಳಿದ್ದೆ.
ಹ್ಞೂ
ಯಾವಾಗ? 2020ರ
ಹ್ಞೂ.
ಮುದ್ದುರಾಮನ್ ತೇರು ಬಿದ್ದೋಗಿದೆ.
ಆವಾಗ.
ಮೊನ್ನೆ ಎಲ್ಲ ಈ ವರ್ಷನೇ ಬಿದ್ದೋಗಿರೋದು.
ಹ್ಞೂ ಹ್ಞೂ. ಓಕೆ.
ನೀರಿಗೆ ಬರಗಾಲ ಬರ್ತದೆ ಅಂತ ಹೇಳಿದ್ದೆ.
ಹ್ಞೂ
ಹೆಚ್ಚಿನ ಬಿಸಿಲು ಇರ್ತದೆ ಅಂತ ಹೇಳಿದ್ದೆ.
ಹ್ಞೂ
ಭಾರಿ ಜನ ವಲಸೆ ಹೋಗ್ತಾರೆ ಅಂತೇಳಿ ಹೇಳಿದ್ದೆ.
ಹ್ಞೂ
ಸಿದ್ದರಾಮಯ್ಯನವ್ರಕ ಮುಖ್ಯಮಂತ್ರಿ ಆಗೋ ಯೋಗ ಇಲ್ಲ. ಆದರೂ ಸಹ ಭಾರಿ ತೊಂದರೆಗಳೇ ಅವೆ, ಸಮಸ್ಯೆಗಳೇ ಜಾಸ್ತಿ ಅವ್ರಕ.
ಹ್ಞೂ
DK ಶಿವಕುಮಾರ್ಗೆ ಇರೋದು ಮುಖ್ಯಮಂತ್ರಿ ಪದವಿ, ಅವರೇ ಆಗಬೇಕಾಯ್ದಿದ್ದು.
ಹ್ಞೂ ಹ್ಞೂ
ಅವ್ರನ್ನೋಗಿ ನಾನು ಭೇಟಿ ಮಾಡೋಕ್ಕೆ ಅವಕಾಶ ಆತಾ ಇಲ್ಲ, ಅವ್ರು ಆತಾ ಇಲ್ಲ. ಅವ್ರನ್ನೋಗಿ ನಾನು ಭೇಟಿ ಮಾಡಲೇಬೇಕು.
ಹ್ಞೂ
DK Shivakumar ನಾನು ಮಾತಾಡಲೇಬೇಕು, ಅವ್ರ ಪಟ್ಟಿಗೆ ಮಂತ್ರ ಹಾಕಲೇಬೇಕು ನಾನು.
ಹ್ಞೂ. ಓಕೆ. ಸೊ ಈಗ ಪ್ರೆಸೆಂಟು ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಇದ್ದಾರಲ್ಲ?
ಇಲ್ಲ, ಮೈನ್ ಪಾಯಿಂಟ್ ಮರ್ತೋದ್ವಿ. december 30ರವರೆಗೂ ರಾಜಭಾರಗಳು.
ಹ್ಞೂ.
december 31ರಿಂದ ದೇವ್ರ ರಾಜಭಾರ.
ಹೌದಾ?
ಹಾಂ, ಇದನ್ನು ಎಲ್ಲ ಇಡೀ ಎಲ್ಲೆಲ್ಲಿ ಏನೇನಾಗತ್ತದೋ
ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರನಾ? ಹ್ಞೂ ಹ್ಞೂ
ಮೈನ್ ತಿಳಿಸ್ಬಿಡು ಅಂತ ಹೇಳಿದ್ದಾರೆ. december 30ರವರೆಗೂ ನಿಮ್ಮ ರಾಜಭಾರ, december 31ರಿಂದ ಜನವರಿನಿಂದ ದೇವ್ರ ರಾಜಭಾರ.
ಹ್ಞೂ. ಸೊ ಹಿಂಗಾಗುತ್ತೆ. ಹ್ಞೂ. ನೋಡೋಣ. ಸೊ ಕಾದು ನೋಡೋಣ ನಿಮ್ಮ ವಿಚಾರಗಳು ನಮ್ಮ ವೀಕ್ಷಕರಿಗೆ.
ಇನ್ನು ಬೇಜಾರು ನಡೆದಿರೋ ಬಗೆ ನಾನು ಕರ್ಮಂ ಜಿಲ್ಲೆಗೆ ಅಪಾಯ ಆಗ್ತದೆ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಕರ್ಮಂ ಜಿಲ್ಲೆಗೆ ಅಪಾಯ ಆಗ್ತದೆ ಅಂತೇಳಿದ್ದೆ.
ಹಾಂ.
ಕೃಷ್ಣಾ ನದಿ ಡ್ಯಾಮ್ಗೆ ಗಂಡಿ ಬೀಳ್ತದೆ ಅಂತ ಹೇಳಿದ್ದೆ.
ಕಕ್ಕ ಬಿಕ್ಕಿ ಆಗ್ತಾರೆ ಅಂತೇಳಿದ್ದೆ. ಹಂಗೆ ಆಯಿತು. ನಾನು ಹೋಗಿ ಪೂಜೆ ಮಾಡಬೇಕಾಯ್ತು. ನಾನು ಕರ್ಕೊಂಡು ಹೋಗೋರಿಲ್ಲ, ನನ್ನ ಹತ್ರ ಫೋರ್ಸು ಇಲ್ಲ. ಮೊನ್ನೆ ಸೈಕ್ಲೋನ್ ಬಂದಲ್ಲ, ಛತ್ತೀಸ್ಗಢ, ಚೆನ್ನೈ, ನೆಲ್ಲೂರು ಅಂತೇಳಿ ಈ ಮೂರು ಪ್ರಾಂತ ತೀರ ದಾಟ್ತದೆ ಅಂತೇಳಿ. ನನ್ನ ನೆಲ್ಲೂರು ಹತ್ರ ತೀರ ದಾಟ್ತದೆ, ಆದರೆ ಇದು ಕನ್ಫ್ಯೂಸ್ ಮಾಡ್ತದೆ ಅಂಥೇಳಿ. ಚೆನ್ನೈಗೆ ರೆಡ್ ಅಲರ್ಟ್ ಕೊಟ್ಟರು, ಮಳೆ ಇಲ್ಲ.
ಚೆನ್ನೈಯಲ್ಲಿ ಜಾಸ್ತಿ ಮಳೆ ಆಯಿತು.
ಹ್ಞೂ, ಮಳೆ ಬೀಳ್ತದೆ ಅಂತೇಳಿ ರೆಡ್ ಅಲರ್ಟ್ ಕೊಟ್ಟಿದ್ರು. ಈ ತೀರ ದಾಟಾಗ ಮಳೆನೇ ಇಲ್ಲ.
ಸೊ ಇಲ್ಲೆಲ್ಲೋ ಆಗಬೇಕಾಗಿದ್ದು ಇನ್ನೊಂದು ಕಡೆ ಆಗ್ತಾಯಿತ್ತು.
ಆತದೆ.
ಸೊ ನೋಡೋಣ, ಕಾದು ನೋಡೋಣ. ನೀವು ಹೇಳಿರೋ ವಿಚಾರಗಳನ್ನ ನಮ್ಮ ವೀಕ್ಷಕರು ಅಬ್ಸರ್ವ್ ಮಾಡಿ, ಸೊ ವೆಯ್ಟ್ ಮಾಡಲಿ.
ನಾನು ನೋಡಿ, ಸತ್ಯನ ನಂಬಿ.
ಸೊ ಹ್ಞೂ
ನಾನು ಇನ್ನೂ ಒಂದು ಮಾತು ಕೇಳ್ತೀನಿ, ಯಾಕಂದರೆ ಗಡ್ಡ ಬಿಟ್ಟಿಯವರವರೆಲ್ಲ ಸ್ವಾಮೀಜಿಗಳಲ್ಲ,
ಹ್ಞೂ
ಟೋಪಿ ಹಾಕಿರೋರು, ಕಾವಿ ಬಟ್ಟೆ ಹಾಕಿರೋರು ಗುರುಗಳಾಗಲ್ಲ. ಸತ್ಯಾಂಶ ನೋಡಿ ಮುಂದೆ ಹೋಗಿ. ನಾನು ಅರ್ಧ ಭಾಗಕ್ಕೆ kalagnana ಕ್ಕೆ ನಾನು ಡೇಟು ಸಮಯ ಹಾಕೋಲ್ಲ.
ಹ್ಞೂ
ಯಾಕಂದರೆ ಪ್ರಜೆಗಳಿಗೆ ಗೊತ್ತಾಗ್ತದೆ ಬಿಡು ಅಂಥೇಳಿ.
ಹ್ಞೂ
ಆಮೇಲೆ ಸ್ವಾಮಿ
ಅದು ಕೊಡಿ, ಅದು ನೀವು ಬರ್ಕೊಂಡಿದ್ದೀರೇನೋ ನೋಡೋಣ.
ಡೇಟ್ ಹಾಕು ಅಂದರು.
ಹ್ಞೂ ಹ್ಞೂ
ಆವಾಗಿನಿಂದ ನಾನು ಡೇಟ್ ಹಾಕಿದ್ದೀನಿ. ಎಷ್ಟೊತ್ತಿಗೆ ಬಂದು ಹೇಳ್ತಾರೆ, ಏನು ಹೇಳಿದ್ರು, ಟೈಮು ಎರಡು ಮೊಬೈಲ್ ನಾನು ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ.
ಹ್ಞೂ
ಅವಾಗ ಟಕ್ಕನ್ ಬಂದು ಹೇಳಿದ ತಕ್ಷಣ ನಾನು ಟೈಮ್ ನೋಡಿಬಿಡ್ತೀನಿ.
ಹ್ಞೂ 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 ಹ್ಞೂ
ಬರೆಯೋದು ಲೇಟ್ ಆಗ್ಬೋದು, ಟೈಮ್ ನಾನು ಫಸ್ಟು ಟೈಮ್ ನೋಡ್ಕೊಂಬಿಡ್ತೀನಿ ಎಷ್ಟೊತ್ತಿಗೆ ಬಂದು ಏನು ಹೇಳಿದ್ರು ಅಂತೇಳಿ.
ಹ್ಞೂ
ಅದಕ್ಕೆ ನಿಮ್ಮ ಆಫೀಸಲ್ಲಿ ನಾನು ಬರೆದು ಹಾಕ್ತಾಯಿದ್ದಿದ್ದು.
ಹ್ಞೂ
ನಾನು ಬರೆದು ಫೇಸ್ಬುಕ್ಕಲ್ಲಿ ಹಾಕ್ಬಿಡ್ತೀನಿ.
ಸೊ ಇಲ್ಲಿ 56% ಎಲ್ಲ ಕಡೆ ಜಲಪ್ರಳಯ ಅನ್ನೋದು ಐತೆ.
ಅಲ್ಲ ಅಲ್ಲ, ಇದು ಒಡಿಶಾ,
ತೆಲಂಗಾಣ, ಒಡಿಶಾ, ಇಲ್ಲಿ
ತೆಲಂಗಾಣ, ಆಂಧ್ರ ಪ್ರದೇಶ 56% ಜಲಪ್ರಳಯ.
ಅರ್ಧಕ್ಕೆ ಜಾಸ್ತಿ. ಓಕೆ, ಈಗ ನಿಮ್ಮನ್ನು ಯಾರಾದರೂ ಮಾತಾಡಿಸ್ಬೇಕು ಅಂದರೆ, ಇಲ್ಲ ನೀವು ಬರೆದಿರೋ kalagnana ನೋಡಬೇಕು ಅಂದರೆ, ಅದಕ್ಕೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ಮದು ಫೋನ್ ನಂಬರ್ ಹೇಳಿ.
ಹಾಂ,
ನಮ್ಮ ವೀಕ್ಷಕರು ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡೋರಿದ್ದರೆ ಮಾಡಲಿ.
ನನಗೆ ಫೋನ್ ನಂಬರ್ ಕೊಡ್ತೀನಿ, ಬಂದು ಡೈರೆಕ್ಟಾಗಿ ಬಂದುಬಿಡಿ, ನೋಡಿ ನಾನು ಬರೆದಿರೋದು ನೋಡಿ, ಊರಲ್ಲಿ ವಿಚಾರಿಸಿ ಆಮೇಲೆ ಮುಂದೆ ಇದು ಮಾಡಿ. ನನ್ನ ಹೆಸರು mariraju ಅಂತ. ನನ್ನ ಫೋನ್ ನಂಬರು 9972462969. ಇದು ಟೋಲ್ ಫ್ರೀ ನಂಬರು.
ಇನ್ನೊಂದು ನಂಬರ್ ಐತೆ, ಗೂಗಲ್ ಪ್ಲೇ ಮತ್ತು ಫೋನ್ಪೇ, Paytm, ಇವು ಇವಕ್ಕೆ ಒಂದು ಫೋನ್ ನಂಬರ್ ಐತೆ. ಆ ನಂಬರು 9741782969. ಬುಕ್ಕಿಂಗ್ ಮಾಡ್ಕೊಳ್ಬೋದು ಅಂತ ಸ್ವಾಮಿ ಹೇಳಿದ್ದಾರೆ. ಬುಕ್ಕಿಂಗ್ ಮಾಡ್ಕೊಳೋರಿದ್ರೆ ಮಾಡ್ಕೊಂಡ್ಲಿ ಅಂತೇಳಿ ಹೇಳಿದ್ದಾರೆ. ನಿಮ್ಮ ಅಡ್ರೆಸ್ಸು, ನಿಮ್ಮ ಹೆಸರು, ನಿಮ್ಮ ಜಾತಿ, ಎಷ್ಟು ಜನ ಅನ್ನೋದು ತಿಳಿಸ್ಬೇಕು, ಫೋನ್ ಮಾಡಿ.
ಸೊ ಅವ್ರು ಯಾರಾದರೂ ನಮ್ಮ ವೀಕ್ಷಕರಲ್ಲಿ ನಿಮ್ಮನ್ನು ಸಂಪರ್ಕ ಮಾಡೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ.
ಸೊ ಈಗ ಫೈನಲ್ ಲಾಸ್ಟಲ್ಲಿ ಎಲ್ಲರಿಗೂ ಒಂದು ಒಳ್ಳೇದಾಗಬೇಕು ಅಂತೇಳಿ ನೀವೊಂದು ಪ್ರೇಯರ್ ಮಾಡಿ ನಮಗೆ ಎಲ್ಲರಿಗೂ. ಮಾಡಬೇಕು.
ಓಂ ನಮೋ ವೆಂಕಟರಮಣ ಸ್ವಾಮಿ ನಮ್ಗೆ ಅಪ್ಪ ಎಲ್ಲರಿಗೂ ಒಳ್ಳೆಯ ಗುಣ ಕೊಟ್ಟು ಒಳ್ಳೆಯ ಮನಸ್ಸು ಕೊಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿನಪ್ಪ. ಓಂ ನಮೋ ವೆಂಕಟರಮಣ ಸ್ವಾಮಿಯೇ ನಮ್ಗೆ. ಓಂ ಬ್ರಹ್ಮ ವಿಷ್ಣು ಮಹೇಶ್ವರಾಯ ನಮ್ಗೆ. ಓಂ ನಮೋ ಮುಕ್ಕೋಟಿ ದೇವತಾಯ ನಮ್ಗೆ. ಓಂ ನಮೋ ಶಾರದಾ ದೇವ್ಯ ನಮ್ಗೆ. ಓಂ ಲಕ್ಷ್ಮೀ ದೇವ್ಯ ನಮ್ಗೆ. ಓಂ ಗಣಪತಿ ನಮ್ಗೆ. ಓಂ ಸುಬ್ರಹ್ಮಣ್ಯೇಶ್ವರಾಯ ನಮ್ಗೆ. ಓಂ ಸೀತಾಬೇರೇಶ್ವರಾಯ ನಮ್ಗೆ. ಓಂ ಕಾಲಬೇರೇಶ್ವರಾಯ ನಮ್ಗೆ. ಓಂ ಕನಕದುರ್ಗಮ್ಮ ದೇವ್ಯ ನಮ್ಗೆ. ಓಂ ನಮೋ ಗಂಗಮ್ಮ ದೇವ್ಯ ನಮ್ಗೆ. ಓಂ ಭೂದೇವ್ಯ ನಮ್ಗೆ. ಓಂ ನಮೋ ಸಿದ್ದಮ್ಮ ದೇವ್ಯ ನಮ್ಗೆ. ಓಂ ದುರ್ಗಮ್ಮ ದೇವ್ಯ ನಮ್ಗೆ. ಓಂ ಪಾರ್ವತಮ್ಮ ದೇವೇ ನಮ್ಗೆ. ಹರ ಹರ ಮಹಾದೇವಿ.
ಸೊ ಓಕೆ, ಒಳ್ಳೇದಾಗಲಿ ತಮಗೆ.
ಎಲ್ರಿಗೂ ಒಳ್ಳೆಯದಾಗಲಿ.
ಓಕೆ.
ನಂಬಿ ಬಂದಿದ್ದವ್ರಿಗೆ ಒಳ್ಳೆಯದಾಗೇ ಆಗ್ತದೆ, ಒಳ್ಳೇದು ಮಾಡೇ ಮಾಡ್ತಾರೆ.
ಸೊ ವೀಕ್ಷಕರೇ, ಇದೊಂದು ಅವರಿಗೆ ರೆಗ್ಯುಲರಾಗಿ ಕನಸಲ್ಲಿ ಬಂದು ಸ್ವಾಮಿಗಳು ತಿಳಿಸ್ತಾರೋ ವಿಚಾರಗಳನ್ನ ನಮ್ಗೆ ಹೇಳಿದ್ರು ಫೋನ್ ಮಾಡಿ ಈ ಥರ ಹಿಂಗೆ ಹಿಂಗೆ ಅಂತ. ನಾನು ಸರಿ ಬನ್ನಿ ಅಂತ ಕರೆದು ಇವತ್ತು ಅವ್ರನ್ನ ಕೂರಿಸಿ ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಸೊ ಅವರು ಅವರಲ್ಲಿ ಏನು ವಿಚಾರ ಇತ್ತು ಅದನ್ನು ತಿಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ನಾವು ಮಾತಾಡಬೇಕು, ಕ್ಲಾರಿಟಿ ಸಿಕ್ಕಿಲ್ಲ ಅನ್ನೋರು ಸೊ ಅವ್ರ ಫೋನ್ ನಂಬರ್ ಕೊಟ್ಟಿದ್ದಾರೆ, ನೀವು ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.